ಬಂದಿದ್ದಾರೆ. ವಿಶೇಷವಾಗಿ ಭುವನ ಮೇಡಮ್ ಅವ್ರದ್ದು ಜನ್ಮದಿನ, ಹಾಗಾಗಿ ಅವರೊಂದು ಅರ್ಥಪೂರ್ಣವಾದಂಥ ಹುಟ್ಟುಹಬ್ಬನ ಜನಸ್ನೇಹಿ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಜೊತೆ ಆಚರಣೆ ಮಾಡ್ಕೊಂಡು ಜನಸ್ನೇಹಿ ಯೋಗೇಶ್. ಮೊದಲನೇದಾಗಿ ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಆಶೀರ್ವಾದ ಪಡೀಲಿಕ್ಕೆ ಭುವನ ಮೇಡಮ್ ಅವರು ಹಾಗೆ ಅವರ ತಂದೆ ತಾಯಿ ಬಂದಿದ್ದಾರೆ. ವಿಶೇಷವಾಗಿ ಭುವನ ಮೇಡಮ್ ಅವ್ರದ್ದು ಜನ್ಮದಿನ, ಹಾಗಾಗಿ ಅವರೊಂದು ಅರ್ಥಪೂರ್ಣವಾದಂಥ ಹುಟ್ಟುಹಬ್ಬನ ಜನಸ್ನೇಹಿ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಜೊತೆ ಆಚರಣೆ ಮಾಡ್ಕೊಳ್ತಾ ಇಲ್ಲಿಗೆ ಬೇಕಾದಂತ ಸಾಕಷ್ಟು ಮೆಡಿಸಿನ್ ಆಗಿರ್ಬೋದು, ಹಾಲ್ ಆಗಿರ್ಬೋದು, ಹಾಗೆ ಕಟ್ಟಡ ನಿರ್ಮಾಣಕ್ಕೆ ಬೇಕಾಗಿರುವಂತಹ ಸಿಮೆಂಟ್ ಅನ್ನ ಕೂಡ ಇಲ್ಲಿಗೆ ತಗೊಂಡ್ ಬಂದಿದ್ದಾರೆ. ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಸೊ ನಿಮ್ಮ ಒಂದು ಜನ್ಮದಿನದ ಪ್ರಯುಕ್ತ ಒಂದು ಅರ್ಥಪೂರ್ಣವಾದಂತಹ ಕೆಲಸ ಮಾಡಿದ್ರ, thank you. ಜನ್ಮದಿನದ ಶುಭಾಶಯಗಳು ನಿಮ್ಗೆ. Happy birthday to you, happy birthday to you, happy birthday to you, happy birthday to you. ಒಳ್ಳೇದಾಗಲಿ ಮೇಡಮ್. ಎಷ್ಟನೇ ವರ್ಷ ಬರ್ಡೇ? Twenty six. How many years ಇಲ್ಲ ಮೇಡಮ್? ಸೊ ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
ಪ್ರತಿ ವರ್ಷ ಇಲ್ಲಿ ಬಂದು ಆಮೇಲೆ ಹೊರಗಡೆ ಹೋಗಿ ಸೆಲೆಬ್ರೇಟ್ ಮಾಡೋದೇ ಕಂಪ್ಲೀಟ್ ಆಗೋದು. ಇಲ್ಲಿ ಬರ್ಲಿಲ್ಲ ಅಂದ್ರೆ ಕಂಪ್ಲೀಟ್ ಆಗಲ್ಲ.
ಎಷ್ಟು ವರ್ಷಗಳಿಂದ ಇಲ್ಲಿ ಬರ್ತಡೇ ಸೆಲೆಬ್ರೇಷನ್ ಮಾಡ್ತಾ ಇದ್ದೀರಾ?
ಫೋರ್ ಇಯರ್ಸ್ ಇಂದ.
ಫೋರ್ ಇಯರ್ಸ್ ಇಂದ.
ಹಾ,
ಏನ್ ಹೇಳಕ್ ಇಷ್ಟಪಡ್ತೀರಾ ಜನಕ್ಕೆ? ಹೇಗಿದೆ ಆಶ್ರಮ?
ಆಶ್ರಮದ ಬಗ್ಗೆ ಒಂದು ಮಾತು ಬೇರೆ ಏನಿಲ್ಲ. ಇಲ್ಲಿ ಬಂದು ಹೊರಗಡೆ ಎಲ್ಲೆಲ್ಲೋ ಸ್ಪೆಂಡ್ ಮಾಡೋದನ್ನ ಇಲ್ಲಿ ಅಟ್ಲೀಸ್ಟ್ ನಿಮ್ ಕೈಲಿ hundred rupees, five hundred rupees, one thousand rupees ಏನಾಗುತ್ತೆ ನಿಮ್ ಕೈಯಿಂದ ಅದ್ ನಿಮ್ ಇಲ್ಲಿ ಡೊನೇಟ್ ಮಾಡಿ. ಅದು ಬಿಟ್ಟು ಅಪ್ಪ ಅಪ್ಪ ಅಮ್ಮನ ನೀವು ಎಲ್ಲೆಲ್ಲೋ ಆ, ಚಿಕ್ಕ ವಯಸ್ಸಲ್ಲಿ ಸಾಕಿರ್ತಾರೆ. ಅವ್ರು ನೀವು ದೊಡ್ಡವರಾಗಿದ ತಕ್ಷಣ ಅವ್ರನ್ನ ಬೀದಿಗೆ ಬಿಡೋದು ತುಂಬಾ ತಪ್ಪಾಗಿದೆ. ಇಲ್ಲಿ ಬಂದು ಒಂದ್ಸಲ ನೋಡಿ, ಅವಾಗ ಎಲ್ಲರಿಗೂ ಗೊತ್ತಾಗುತ್ತೆ. Thank you.
ನೀವೇನ್ ಹೇಳಕ್ ಇಷ್ಟ?
ನಮಸ್ಕಾರ. ನನಗೊಂದು ಖುಷಿ ಆಗುತ್ತೆ, ಯಾಕಂದ್ರೆ ಪ್ರತಿ ಸಾರಿ ನಾನು ಇಲ್ಲಿ ಬಂದು ಆಚರಿಸ್ತೆ ಮಾಡ್ತಾ ಇದ್ದೀನಿ ಅಂದ್ರೆ ಎಲ್ಲೋ ದುಂಡು ವೆಚ್ಚ ಮಾಡೋದನ್ನ ಇಲ್ಲಿ ಒಂದು ಇಲ್ಲಿ ನನ್ನ ಅಣ್ಣ ತಮ್ಮ ಇರ್ಬೋದು, ತಾಯಿ ತಂದೆ ಇರ್ಬೋದು, ಅಕ್ಕ ತಂಗಿ ಇರ್ಬೋದು, ಯಾವುದೋ ಒಂದು ರೂಪದಲ್ಲಿ ಯಾವುದೋ ಜನ್ಮದಲ್ಲಿ ಏನೋ ಒಂದು ಅನುಬಂಧ ಇರ್ತದೆ. ಹಾಗಾಗಿ ಏನೋ ಒಂದು ನಾವು ಇಲ್ಲಿ ಕಾಣಿಕೆನ ನಾವು ಕೊಡ್ತಾ ಇದೀವಿ.
ಅಂತ ನಾನು ತಿಳ್ಕೊಂಡು ನಿಜವಾಗಿ ಇಲ್ಲಿ ತುಂಬಾ ಸಫರ್ ಪಡ್ತಾ ಇದ್ದೆ. ಮೊದಲು ಬೇರೆ ಕಡೆ ಎಲ್ಲ ದುಂಡು ವೆಚ್ಚ ಮಾಡ್ತಿದ್ದೆ ನನ್ನ ಮಗಳು. ನಾನು ಎಲ್ಲಾರು ಮಾಡ್ತಾ ಇದ್ದೀನಿ, ನನ್ನ ಮಿಸ್ಸಸ್ ಅಲ್ಲಿ ಎಲ್ಲ ಇದ್ರೆ ಇಲ್ಲ ಇದು ಮಾಡಬಾರ್ದು, ಏನೋ ಒಂದು ಒಳ್ಳೇದಲ್ಲಿ ಈ ಒಂದು ಅಂತ ಹೇಳ್ಬಿಟ್ಟು ನಾವು ಈ ಒಂದು ಜನಸ್ನೇಹಿ ಅವರ ಯೋಗೇಶ್ವರನ್ನ ಮೀಟ್ ಮಾಡ್ಬೇಕಾಯ್ತು. ಮೂರು ವರ್ಷದಿಂದ ಪ್ರಯತ್ನ ಮಾಡ್ತೀವಿ, ಈ ನಾಲ್ಕನೇ ವರ್ಷ ಸಿಗ ಸಿಕ್ಕಿದ್ದಾರೆ ನಮ್ಗೆ. ಅವ್ರನ್ನ ಸಿಗ್ಬೇಕಾದ್ರೆ ತುಂಬಾ ಕಷ್ಟ. ಅವರ ಮನಸ್ಸಲ್ಲಿ ಇರೋಂಥದ್ದನ್ನ ಏನೇನೋ ಅವ್ರ ಪ್ಲಾನ್ಗಳು ಏನೇನು ಇದೆಯೋ ಅದೆಲ್ಲ ನಮ್ಗೆ ಬಿಚ್ಚಿಟ್ಟಿದ್ದಾರೆ. ದೇವರು ನಮಗೂ ಶಕ್ತಿ ಕೊಡ್ಲಿ ಇನ್ನೂ ಹೆಚ್ಚಿಗೆ ಮಾಡೋದಕ್ಕೆ. ಇಷ್ಟು ನಾವು ಪ್ರತಿ ವರ್ಷ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಆ ದೇವ್ರು ಕೊಟ್ರೆ ನಮ್ಮ ಇಲ್ಲಿ ಬಂದು ಈ ಒಂದು ಆಶ್ರಮಕ್ಕೆ ಬಂದು ಇನ್ನೂ ಹೆಚ್ಚಿನ ಕೆಲಸ ಮಾಡೋಕ್ಕೆ ಶಕ್ತಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಳ್ತಾ ಇದ್ದೀನಿ. ನೀವು ಅಷ್ಟೇ ಈ ಒಂದು ಆಶ್ರಮಕ್ಕೆ ಯಾರೆಲ್ಲ ದಾನ ಮಾಡ್ತೀರಾ, ದಯವಿಟ್ಟು ಎಲ್ಲೂ ದುಡ್ಡು ವೆಚ್ಚ ಮಾಡಬೇಡಿ, ಬರ್ತ್ಡೇ ಸೆಲೆಬ್ರೇಟ್ ಮಾಡಬೇಡಿ, ಇಲ್ಲಿ ಬಂದು ಮಾಡಿ ಅಂತ ಕೇಳ್ಕೊಂತ ಒಂದು ನಾಲ್ಕು ಜನಕ್ಕೆ ನಿಮ್ಮಿಂದ ಒಳ್ಳೇದಾಗುತ್ತೆ ಅಂತ ಕೇಳ್ಕೊತಾ ಇದ್ದೀನಿ. Thank you.
Thank you thank you madam.
ಇದೇ ರೀತಿ ದಿನನಿತ್ಯ ವಿಡಿಯೋಗಾಗಿ ನಮ್ಮ ಅಭ್ಯುದಯ ನ್ಯೂಸ್ ಚಾನೆಲ್ ನೋಡ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗಾಗಿ ನಾವು, ನಮಗಾಗಿ ನೀವು.